I judge by my people. You see? And who are the lowest rung of the strata? You see, you know, if the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಮಾ, ಸಂಶೋಧನಾ ವಿದ್ಯಾರ್ಥಿನಿ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ ಹತ್ತೊಂಬತ್ತು ಈ ಪುಸ್ತಕದಿಂದ ಗುಲಾಮಗಿರಿ ಪದ್ಧತಿಯನ್ನ ನಷ್ಟ ಮಾಡಿ ಕೆಟ್ಟ ರೂಢಿ ಪರಂಪರೆಗಳನ್ನ ಮುಗಿಸಿ ಎಂಬ ಪಠ್ಯಭಾಗವನ್ನ ಆಯ್ದುಕೊಂಡಿದ್ದೇನೆ. ಭಾರತೀಯ ಬಹಿಷ್ಕೃತ ಸಮಾಜ ಸೇವಕ ಸಂಘದ ಸಹಾಯದಿಂದ ರತ್ನಗಿರಿ ಜಿಲ್ಲೆಯ ಖೇಡ್ ಹಾಗೂ ಚಿಪ್ಪಳೂಣ್ ತಾಲೂಕು ವತಿಯಿಂದ ರತ್ನಗಿರಿ ಜಿಲ್ಲಾ ಪರಿಷತ್ತಿನ ಎರಡನೇ ಅಧಿವೇಶನವನ್ನ ಚಿಪ್ಪಳೂಣ್ನಲ್ಲಿ ಶನಿವಾರ ಹದಿಮೂರನೆಯ ಏಪ್ರಿಲ್ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಮ್ಮ ಭಾಷಣದಲ್ಲಿ, ನಾನು ನನ್ನ ಬಾಂಧವರಿಗಿಂದು ಹೇಳಲಿರುವ ವಿಷಯದ ಜವಾಬ್ದಾರಿ ಕೇವಲ ನನ್ನೊಬ್ಬನದಲ್ಲ. ನಾನಿಂದು ಅಧ್ಯಕ್ಷನಾಗಿದ್ದರೂ ನಿಮ್ಮೊಂದಿಗೆ ಎಲ್ಲ ಬಾಂಧವರ ಪರವಾಗಿ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಅದೇನೆಂದರೆ, ಎರಡು ವರ್ಷಗಳ ಹಿಂದೆ ನಾನು ನನ್ನ ಸಮಾಜ ಬಾಂಧವರೆದುರಿಗೆ ಮಂಡಿಸಿದ್ದ ವಿಷಯದ ಸಂದೇಶವನ್ನಿಂದು ನಿಮಗೆ ಕೊಡುತ್ತಿದ್ದೇನೆ. ಈ ನನ್ನ ಸಂದೇಶದ ಉದ್ದೇಶವನ್ನು ಸಮಾಜ ಅಂಗೀಕರಿಸಿರುವುದರಿಂದ ಅದಕ್ಕೆ ಕೇವಲ ನಾನೊಬ್ಬನೇ ಅಲ್ಲ, ನೀವೆಲ್ಲರೂ ಸಹ ಜವಾಬ್ದಾರರಾಗಿದ್ದೀರಿ. ಇವತ್ತಿನ ಈ ಸಂದೇಶ ನಮ್ಮ ಜಾತಿಗಾಗಿ ಒಮ್ಮತದಿಂದ ಹಾಗೂ ಜವಾಬ್ದಾರಿಯಿಂದ ಒಪ್ಪಿಕೊಂಡಿರುವ ಈ ಸಂದೇಶವನ್ನು ತಾವು ಒಪ್ಪಿಕೊಳ್ಳುತ್ತೀರಿ ಅನ್ನುವ ಆಸೆ ನನಗಿದೆ. ಒಮ್ಮತದಿಂದ ಒಪ್ಪಿಕೊಂಡಿರುವ ಸಂದೇಶ ಎಲ್ಲರಿಗೂ ಕಡ್ಡಾಯವಾಗಿದೆ. ಇಂದು ನಾವೆಲ್ಲ ಇಲ್ಲಿ ಯಾಕೆ ಸೇರಿದ್ದೇವೆ ಹಾಗೂ ಏನು ಮಾಡುತ್ತಿದ್ದೇವೆ ಅನ್ನುವುದೇ ಇಂದಿನ ಈ ಸಂದೇಶ. ಇವತ್ತಿನ ಈ ಸಂದೇಶದ ಜವಾಬ್ದಾರಿಗಳೇನು ಅನ್ನುವುದರ ಬಗ್ಗೆ ಯೋಚಿಸುವುದು ಬಹಳ ಮುಖ್ಯವಾಗಿದೆ.
ಅಖಿಲ ಹಿಂದೂ ಸಮಾಜ ವಂಶ ಪಾರಂಪರಗತವಾಗಿ ನಮ್ಮ ಸಮಾಜದ ಮೇಲೆ ಏರಿರುವ ಕೆಲವು ಹೊಲಸು ರೂಢಿ ಪರಂಪರೆಗಳನ್ನು ಧಿಕ್ಕರಿಸುವುದೇ ಇಂದಿನ ಸಂದೇಶದ ಮುಖ್ಯ ಉದ್ದೇಶವಾಗಿದೆ. ನನ್ನ ಇಂದಿನ ಸಂದೇಶ ಬಹಳ ಮುಖ್ಯವಾಗಿದೆ. ಅದು ಏಕೆಂದರೆ ಭಾರತದಲ್ಲಿ ಅತ್ಯಂತ ಹೊಲಸಾದ ಕೆಲವು ಕೆಲಸಗಳನ್ನ ತಾವೇ ಮಾಡಿಕೊಳ್ಳದೆ ಇಲ್ಲವೇ ಮಾಡುವವರ ಖುಷಿಗೂ ಬಿಡದೆ ನಮ್ಮ ಅಸ್ಪೃಶ್ಯ ಸಮಾಜದ ಮೇಲೆ ಏರಿರುವ ಒತ್ತಾಯಕ್ಕೆ ನನ್ನ ವಿರೋಧವಿದೆ. ಇಂದಿನ ಕಾಲದಲ್ಲಿ ದಲಿತ ಮನುಷ್ಯ ಎಷ್ಟೇ ಮೇಲಿನ ದರ್ಜೆಗೇರಿದರೂ ಅವನ ಹೀನತ್ವ ಅಳಿಸಲ್ಪಡುವುದಿಲ್ಲ. ಈ ಹೀನತ್ವದ ಭಾವನೆ ಮೈಯ ಕಣಕಣದಲ್ಲಿರುವವರೆಗೆ ನಮ್ಮ ಸ್ವಾಭಿಮಾನ ಜಾಗೃತವಾಗುವುದಿಲ್ಲ. ಚಮ್ಮಾರರು, ಭಂಗಿಗಳು, ಮಾಂಗ್ರಂತಹ ಅಸ್ಪೃಶ್ಯರಿಗೆ ನೀನು ಹುಟ್ಟಿರುವಂತೆ ನಡೆದುಕೋ, ಅಂದರೆ ನೀನು ಯಾವ ಜಾತಿಯಲ್ಲಿ ಹುಟ್ಟಿರುವೆಯೋ ಅದರಂತೆಯೇ ನಡೆದುಕೋ ಎಂದು ಹೇಳಿಕೊಡಲಾಗುತ್ತದೆ. ಈಗಿರುವಾಗ ಈ ಜಾತಿಗಳಲ್ಲಿ ಯಾರು ದೊಡ್ಡ ಮನುಷ್ಯರಾಗಲು ಸಾಧ್ಯವೇ ಇಲ್ಲ. ಬ್ರಾಹ್ಮಣರು ಇಲ್ಲವೇ ಮೇಲ್ಜಾತಿಗಳಲ್ಲಿ ಹುಟ್ಟುವ ಮಕ್ಕಳು ಮಾನ್ಸಿಪ್ ಮತ್ತು ಮಾಮಲೆದಾರರು ಇಲ್ಲವೇ ವಕೀಲರೇ ಯಾಕಾಗುತ್ತಾರೆ? ಮರಾಠ ಜಾತಿಯ ಮಕ್ಕಳು ಪೊಲೀಸರು ಮತ್ತು ಪೊಲೀಸ್ ಅಧಿಕಾರಿಗಳೇ ಯಾಕಾಗುತ್ತಾರೆ? ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿದ ಮಕ್ಕಳೇಕೆ ಈ ಹುದ್ದೆಗಳನ್ನು ಅಲಂಕರಿಸುವುದಿಲ್ಲ? ಅಸ್ಪೃಶ್ಯ ಜಾತಿ ಹಾಗೂ ಮೇಲ್ಜಾತಿಯ ಮಕ್ಕಳಲ್ಲಿ ಭೇದ ಭಾವ ಯಾಕಾಯಿತು? ಈ ಎಲ್ಲ ಪ್ರಶ್ನೆಗಳಿಗಿರುವ ಉತ್ತರ ಒಂದೇ, ಈ ಸಮಾಜದ ಪರಿಸ್ಥಿತಿ. ಈ ಸಮಾಜದ ಪರಿಸ್ಥಿತಿ ದಲಿತ ಮಕ್ಕಳ ಮೇಲೆ ಈ ಹೊಲಸು ಪರಿಸ್ಥಿತಿಯ ಪರಿಣಾಮ ಸಾಕಷ್ಟಾಗಿ ಗುಲಾಮಗಿರಿಯೇ ನಮ್ಮ ಬದುಕು ಅನ್ನುವ ದೀಕ್ಷೆ ಸಿಕ್ಕಿದೆ. ಈ ಪರಿಸ್ಥಿತಿಯನ್ನು ಸಂತೋಷದಿಂದ ಒಪ್ಪಿಕೊಂಡಿದ್ದಲ್ಲ. ಗುಲಾಮಗಿರಿ ಪದ್ಧತಿಯನ್ನು ನಷ್ಟ ಮಾಡಬೇಕಾದದ್ದು ನಮ್ಮ ಕರ್ತವ್ಯವಾಗಿದೆ. ಅದಕ್ಕೆಂದೇ ನಮ್ಮ ಸಮಾಜದಲ್ಲಿರುವ ಕೆಲವು ಹೊಲಸು ರೂಢಿ ಪರಂಪರೆಗಳನ್ನ ಕಿತ್ತೆಸೆಯಬೇಕಿದೆ. ಈ ರೂಢಿ ಪರಂಪರೆಗಳನ್ನ ಕಿತ್ತೆಸೆದರೆ ಆರ್ಥಿಕವಾಗಿ ನಷ್ಟವಾಗಬಹುದು ಹಾಗೂ ನಮ್ಮ ಸಮಾಜದ ಜನ ಹೊಟ್ಟೆ ಹೊರೆಯಲು ಪರದಾಡಬೇಕಾಗಬಹುದು ಎಂದು ಕೆಲವರೆನ್ನಬಹುದು. ಆದರೆ ನನ್ನ ಪ್ರಕಾರ ನಮ್ಮ ಬೆಳವಣಿಗೆಯ ಮಾರ್ಗ ತಡೆಯಲು ಇದೆಲ್ಲ ಮೇಲ್ಜಾತಿಯವರು ನಡೆಸಿರುವ ಒಂದು ಪಿತೂರಿ ಎಂದು ಹೇಳುತ್ತೇನೆ. ಈ ಹೊಲಸು ರೂಢಿ ಪರಂಪರೆಗಳನ್ನ ಕಿತ್ತೆಸೆಯಲು ಎದರುವವರಿಗೆ ನಾನೊಂದು ಪ್ರಶ್ನೆ ಕೇಳುತ್ತೇನೆ. ಅದೇನೆಂದರೆ, ವೇಶ್ಯೆಯೊಬ್ಬಳು ತನ್ನ ಐಷಾರಾಮದ ಬದುಕಿಗಾಗಿ ಅವಲಂಬಿಸಿರುವ ಮಾರ್ಗಕ್ಕೂ ಹಾಗೂ ಕೇವಲ ಮೈತುಂಬ ದುಡಿದು ಸಿಗುವ ಅನ್ನವನ್ನೇ ಅವಲಂಬಿಸಿ ಬದುಕುವ ಪತಿವ್ರತೆಯ ನಾರಿಗೆ ಸಮಾಜದಲ್ಲಿ ಎಲ್ಲಾದರೂ ಸಮಾನತೆ ಇದೆಯೇ?
ವೇಶ್ಯೆಯ ಐಷಾರಾಮದ ಬದುಕಿನಲ್ಲಾಕೆ ಎಂತಹ ಹೊಲಸು ಕೆಲಸಗಳನ್ನು ಮಾಡುತ್ತಾಳೆಂಬುದು ನೀವೆಂದಾದರೂ ಯೋಚಿಸಿದ್ದೀರಾ? ಇಲ್ಲವೇ? ಸ್ಪಷ್ಟವಾಗಿ ಹೇಳುವುದಾದರೆ, ಸ್ವಾಭಿಮಾನವಿಲ್ಲದಂತಹ ಬದುಕು ನಡೆಸುವುದೆಂದರೆ ಅದು ಹೇಡಿಗಳ ಲಕ್ಷಣ. ಒಳ್ಳೆಯ ಜೀವನ ಬದುಕಲು ಸ್ವಾಭಿಮಾನವಿರಲೇಬೇಕು. ಆರ್ಥಿಕವಾಗಿ ನಷ್ಟವಾದರೂ ಪರವಾಗಿಲ್ಲ, ಮೊದಲು ನಮ್ಮ ಕರ್ತವ್ಯಕ್ಕೆ ಪ್ರಾಧಾನ್ಯತೆ ಕೊಡಬೇಕು. ಸುಖ, ಕೀರ್ತಿ ಇವುಗಳು ಸುಲಭವಾಗಿ ಸಿಗುವಂತಹದ್ದಲ್ಲ. ಕಲ್ಲು ಬಂಡೆ ಕೆತ್ತದೆ ದೇವರ ಆಕೃತಿ ಒಮ್ಮುವುದಿಲ್ಲ. ಅಂತೆಯೇ ಕಷ್ಟಪಡದೆ ನಮ್ಮ ಹಕ್ಕುಗಳು ನಮಗೆ ಸಿಗುವುದಿಲ್ಲ. ನಮ್ಮ ಕರ್ತವ್ಯಗಳನ್ನು ಪಾಲಿಸುವಾಗ ಮೇಲ್ಜಾತಿಯ ಜನರಿಂದ ನಮಗೆ ತೊಂದರೆಯಾಗುವ ಸಾಧ್ಯತೆಗಳಿವೆ ಅನ್ನುವುದು ನನಗೆ ಗೊತ್ತು. ಆದರೆ ನಮ್ಮ ಕೆಲಸವಾಗಲು ನಾವು ತೊಂದರೆಗಳನ್ನ ಅನುಭವಿಸಲೇಬೇಕು. ಗೌಡಿಕೆಯಿಂದ ಗೌಡಿಕೆ ಎಂದರೆ ಅಂಬೇಡ್ಕರ್ ಅವರ ಕಾಲದಲ್ಲಿ ಹೊಲದ ಕರ ವಸೂಲಿ ಮಾಡಲು ಸರ್ಕಾರ ಕೆಲವು ಮೇಲ್ಜಾತಿಯ ಜನರನ್ನ ನೇಮಿಸಿರುತ್ತಿತ್ತು. ಅವರನ್ನು ಗೌಡರು ಎಂದು ಕರೆಯುತ್ತಿದ್ದರು. ಈ ಗೌಡರು ಜನರನ್ನು ಸಾಕಷ್ಟು ಪೀಡಿಸಿ ಕರ ವಸೂಲಿ ಮಾಡುತ್ತಿದ್ದರು. ಸಾಮಾನ್ಯ ಹಾಗೂ ಕೆಳಜಾತಿಯ ಜನ ಇವರಿಂದ ಸಾಕಷ್ಟು ತೊಂದರೆಯನ್ನ, ಹಿಂಸೆಯನ್ನ ಅನುಭವಿಸಬೇಕಾಗುತ್ತಿತ್ತು. ಈ ಗೌಡಿಕೆಯಿಂದ ನಾವಂದುಕೊಂಡ ಕೆಲಸ ಮಾಡಲಾಗುತ್ತಿಲ್ಲ ಎಂದು ಕೆಲವರು ದೂರುತ್ತಾರೆ. ನಿಜ, ನಾನವರ ಮಾತು ನಂಬುತ್ತೇನೆ. ಈ ಗೌಡಿಕೆಯ ಬಗ್ಗೆ ಆದಷ್ಟು ಬೇಗ ನಾನೊಂದು ವ್ಯವಸ್ಥೆ ಮಾಡಲಿದ್ದೇನೆ ಎಂದಷ್ಟೇ ಹೇಳುತ್ತೇನೆ. ಆದರೆ ಒಂದು ವಿಷಯ ಮೊದಲು ಇತ್ಯರ್ಥವಾಗಲಿ, ಆಮೇಲೆ ಮುಂದಿನದು ನೋಡೋಣ ಎಂದು ಕೈಕಟ್ಟಿ ಕುಳಿತುಕೊಳ್ಳಲಾಗದು. ನಾವು ಯಾವಾಗಲೂ ಕೆಲಸ ಮಾಡುತ್ತಲೇ ಇರಬೇಕು. ಕೇವಲ ಗೌಡಿಕೆಯನ್ನು ನಿಲ್ಲಿಸಿ ನಮ್ಮ ಕಾರ್ಯ ಸಫಲವಾಗುವುದಿಲ್ಲ. ಮೇಲ್ಜಾತಿಯವರು ನಿಮ್ಮ ಮೇಲೆ ಗೂಂಡಾಗಳನ್ನು ಬಿಟ್ಟಾರು ಅನ್ನುವುದು ಸಹ ನೆನಪಿರಲಿ. ಊರಿನಲ್ಲಿರುವ ಸಾರ್ವಜನಿಕ ಕೆರೆ ಬಾವಿಗಳಿಂದ ನೀರು ತುಂಬುವುದು ಮತ್ತು ಕೇವಲ ನಿಮ್ಮ ಧೈರ್ಯವನ್ನು ಅವಲಂಬಿಸಿದೆಯೇ ವಿನಃ ನಿಮ್ಮ ನ್ಯಾಯವಾದ ಹಕ್ಕುಗಳನ್ನು ಪಡೆಯಲು ನೀವು ಮೇಲ್ಜಾತಿಯ ಗುಮ್ಮನಿಗೆ ಹೆದರಿದರೆ ನಿಮ್ಮಿಂದ ಯಾವ ಕೆಲಸಗಳೂ ಸಾಧ್ಯವಿಲ್ಲ. ದಲಿತರ ಸುಧಾರಣೆಗಾಗಿ ನಾನು ಕೊಂಕಣ ಪ್ರಾಂತ್ಯಕ್ಕೆ ಬಂದರೆ ನಿಮ್ಮನ್ನು ಗುಂಡಿಕ್ಕಿ ಕೊಲ್ಲುತ್ತೇನೆ ಎಂದು ಬೆದರಿಕೆಯ ಅನೇಕ ಪತ್ರಗಳು ನನಗೆ ಬಂದಿವೆ. ನಾನಿಂತಹದ್ದಕ್ಕೆಲ್ಲ ಬೆಲೆ ಕೊಟ್ಟಿದ್ದಿದ್ದರೆ ನಿಮ್ಮೆದುರು ನಾನಿಂದು ನಿಲ್ಲುವುದು ಸಾಧ್ಯವೇ ಇರಲಿಲ್ಲ. ನಿಮಗಾಗಿ, ಕೇವಲ ನಿಮಗಾಗಿ ಇಲ್ಲಿಗೆ ಬಂದಿದ್ದೇನೆ. ಇಡೀ ಜಗತ್ತಿನಲ್ಲಿಯೇ ಕೊಂಕಣ ಪ್ರಾಂತ್ಯ ಬಿಕಾರಿಯಾಗಿದೆ. ಬುದ್ಧಿಮತ್ತೆಯಲ್ಲಿ ಶ್ರೀಮಂತ ಪ್ರಾಂತ್ಯವಾಗಿದ್ದರೂ ಸಹ ಸಂಪತ್ತಿಯ ವಿಷಯದಲ್ಲಿ ಮಾತ್ರ ಸಾಕಷ್ಟು ಹಿಂದುಳಿದಿದೆ.
ಗೌಡರು, ಬ್ರಾಹ್ಮಣರು ಹಾಗೂ ಮರಾಠರಿಗೂ ಈ ಪ್ರಾಂತ್ಯದಲ್ಲಿ ಸುಖ ಸಿಗಲಾರದು. ನೀವು ವ್ಯಾಪಾರ ಹಾಗೂ ಉದ್ಯೋಗದ ಕಡೆ ಹೆಚ್ಚು ಗಮನ ಕೊಟ್ಟರೆ ಈ ಸಂಕಟದಿಂದ ಹೊರಬರಬಹುದು. ಈ ಪದ್ಧತಿಯಿಂದ ಮುಕ್ತವಾಗ ಬಯಸುವ ಜನರಿಗಾಗಿ ಸಿಂಧ್ ಹಾಗೂ ಇಂದೋರ್ ಪ್ರಾಂತ್ಯಗಳಲ್ಲಿ ಹೊಲ ಖರೀದಿಸುವಂತಾಗಲು ನಾನು ಪ್ರಯತ್ನಿಸುತ್ತೇನೆ ಮತ್ತು ಪ್ರಯತ್ನ ಪಡುತ್ತೇನೆ. ಈ ವಿಷಯದಲ್ಲಿ ಆಫ್ರಿಕಾದಂತಹ ದೇಶಗಳಿಗೆ ಹೋಗಿ ವ್ಯಾಪಾರ ಮಾಡಿ ಶ್ರೀಮಂತರಾದ ಮುಸಲ್ಮಾನರ ಅನೇಕ ಉದಾಹರಣೆಗಳನ್ನು ನೀವು ನೆನಪಿಡಬೇಕು. ಪೀಳಿಗೆಗಳಿಂದ ಬಂದಂತಹ ಜಮೀನುಗಳನ್ನು ಬಿಟ್ಟು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಹೋಗಿರುವುದು ತುಂಬಾ ಕಷ್ಟ ಅನ್ನುವುದು ಸಹ ನನಗೆ ಗೊತ್ತು. ಆದರೆ ನಮ್ಮ ಸಾಮಾಜಿಕ ಬೆಳವಣಿಗೆಯಾಗಲು ಇಂತಹ ಮಾರ್ಗಗಳನ್ನು ಅವಲಂಬಿಸಲೇಬೇಕು. ಸತ್ತ ಪ್ರಾಣಿಗಳ ಮಾಂಸ ತಿನ್ನುವುದು ಮತ್ತು ಅಮಂಗಲ ಕೃತ್ಯಗಳನ್ನು ಮಾಡುವಂತಹದ್ದನ್ನು ನೀವೀಗ ನಿಲ್ಲಿಸಬೇಕು. ಇಂದಿನ ನನ್ನ ಸಂದೇಶದ ಬಗ್ಗೆ ಯೋಚಿಸಿ, ಇಂದಿನಿಂದಲೇ ಕೆಲಸಕ್ಕೆ ತೊಡಗಿ. ಇಂದಿನ ನವಯುಗದಲ್ಲಿ ಯಾರೂ ಗುಲಾಮರಲ್ಲ ಅನ್ನುವುದನ್ನು ನೆನಪಿರಲಿ. ಜೈ ಭೀಮ್.